ಮಹಿಳೆಯನ್ನ ಬೆತ್ತಲೆಗೊಳಿಸಿ ಹಲ್ಲೆ ಮಾಡಿ ಅಮಾನವೀಯವಾಗಿ ನಡೆದುಕೊಂಡಿದ್ದ ಪ್ರಕರಣ ಇಡೀ ದೇಶವೇ ಬೆಚ್ಚಿ ಬೀಳುವಂತೆ ಮಾಡಿತ್ತು. ಘಟನೆ ನಡೆಯುವಾಗ ಇಡೀ ಊರಿನವರು ಮೂಕ ಪ್ರೇಕ್ಷಕರಾಗಿದ್ರು. ಆದರೆ ಮೂವರು ಮಾತ್ರ ಘಟನೆ ತಡೆದಿದ್ರು. ಅವರನ್ನು ಗುರುತಿಸೋ ಕೆಲಸ ಆಗಿದೆ ಇದೀಗ.
ಡಿಸೆಂಬರ್ 11ರಂದು ನಡು ಊರಲ್ಲಿ ಮಧ್ಯರಾತ್ರಿಯಲ್ಲಿ ನೂರಾರು ಜನರ ಮುಂದೆ ಮಹಿಳೆಯನ್ನ ಬೆತ್ತಲೆಗೊಳಿಸಿ ಹಲ್ಲೆ ನಡೆಸಲಾಗಿತ್ತು. 13 ಆರೋಪಿಗಳನ್ನ ಕಾಕತಿ ಠಾಣೆ ಪೊಲೀಸರು ಬಂಧಿಸಿ ಜೈಲಿಗೆ ಕಳುಹಿಸುವ ಕೆಲಸ ಮಾಡಿದ್ದಾರೆ. ಇನ್ನು ಘಟನೆ ಕುರಿತು ತೀವ್ರ ಕಳವಳ ವ್ಯಕ್ತಪಡಿಸಿದ್ದ ನ್ಯಾಯಾಲಯ ಘಟನೆಯ ಸಂಪೂರ್ಣ ವರದಿ ಕೇಳಿತ್ತು. ಇನ್ನು ಪೊಲೀಸರು ಮತ್ತು ಅಂದು ಸಹಾಯ ಮಾಡಿದ್ದ ಗ್ರಾಮಸ್ಥರಿಗೆ ಕೋರ್ಟ್ ಪ್ರಶಂಸೆ ವ್ಯಕ್ತಪಡಿಸಿತ್ತು. ಘಟನೆ ನಡೆದ ದಿನ ಪೊಲೀಸರಿಗೆ ಮಾಹಿತಿ ನೀಡಿದ್ದ ಮತ್ತು ಘಟನೆ ತಡೆಯಲು ಪ್ರಯತ್ನ ಪಟ್ಟಿದ್ದ ಮೂವರು ಗ್ರಾಮಸ್ಥರಿಗೆ ಪೊಲೀಸ್ ಇಲಾಖೆ ಸನ್ಮಾನಿಸಿದೆ. ಗ್ರಾಮದ ಜಹಾಂಗೀರ್ ಮತ್ತು ವಾಸಿಂ ಎಂಬುವರು ಘಟನೆ ತಡೆಯೋ ಕೆಲಸ ಮಾಡಿದ್ರೆ ಪೊಲೀಸರಿಗೆ ಮಾಹಿತಿ ನೀಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಿದ್ದಪ್ಪ ಹೊಳಿಕಾರ್ ಈ ಮೂವರಿಗೆ ಶಾಲು ಹೊದಿಸಿ ಸನ್ಮಾನ ಮಾಡಿ 5,000 ರೂಪಾಯಿ ಬಹುಮಾನ ನೀಡಿ ಸತ್ಕರಿಸಿದ್ದಾರೆ. ನಿನ್ನೆ ನಡೆದ ಜನರಲ್ ಪರೇಡ್ನಲ್ಲಿ 3 ಜನ ಸಾರ್ವಜನಿಕರ ಜೊತೆಗೆ ಕಾಕತಿ ಠಾಣೆ ಪಿಎಸ್ಐ ಮಂಜುನಾಥ್ ಹುಲಕುಂದ ಹಾಗೂ 5 ಜನ ಸಿಬ್ಬಂದಿಗೂ ಶಾಲು ಹೊದಿಸಿ ಸನ್ಮಾನಿಸಲಾಗಿದೆ.